ಬಮೂಲ್ನಲ್ಲಿ ಇನ್ಮುಂದೆ ಡೈರಿ ಉತ್ಪನ್ನಗಳು ಮಾತ್ರವಲ್ಲ, ರೈತರು ಗ್ರಾಹಕರ ಸಮಸ್ಯೆಗಳಿಗೆ ಪರಿಹಾರವೂ ಸಿಗಲಿದೆ. ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ದಿನದಂದೇ ಬಮೂಲ್ನಲ್ಲಿ ಸಹಾಯವಾಣಿ ಆರಂಭವಾಗಿದೆ. ಮಾಜಿ ಸಂಸದ ಬಮೂಲ್ ಅಧ್ಯಕ್ಷ DK Suresh ಚಾಲನೆ ನೀಡಿದ್ರು. ಜೊತೆಗೆ ಸಹಾಯವಾಣಿ ಕೇಂದ್ರಕ್ಕೆ ಬಂದ ರೈತರು ಗ್ರಾಹಕರ ಕರೆಗಳನ್ನು ತಾವೇ ಸ್ವೀಕರಿಸಿ ಸಮಸ್ಯೆ ಬಗ್ಗೆ ವಿಚಾರಿಸಿದ್ರು. ಶೀಘ್ರವೇ ಎಲ್ಲಾ ಸಮಸ್ಯೆಗಳನ್ನು ಬಗೆಹರಿಸುವ ಭರವಸೆ ನೀಡಿದ್ರು. ಬಮೂಲ್ ವ್ಯಾಪ್ತಿಯ ಹಾಲು ಉತ್ಪಾದಕರು, ವಿತರಕರು ಯಾವುದೇ ಸಮಸ್ಯೆ ಕುಂದು ಕೊರತೆಗಳಿದ್ದರೂ ಸಹಾಯವಾಣಿಗೆ ಕರೆ ಮಾಡಿ ಮಾತನಾಡುವಂತೆ ಮನವಿ ಮಾಡಿದ್ರು. ನಾನೇ ಮುಂದೆ ನಿಂತು ಪರಿಹರಿಸಿಕೊಡುವುದಾಗಿಯೂ ಹೇಳಿದ್ದಾರೆ.
ನಮಸ್ಕಾರ, ಯಾರು ಮಾತಾಡೋದು? ಬಮೂಲ್ ಬಮೂಲ್ ಸಹಾಯವಾಣಿಗೆ ತಮಗೆ ಸ್ವಾಗತ. ಹೇಳಿ ಹೇಳಿ, ಯಾರು ಮಾತಾಡೋದು? ಎಲ್ಲಿಯವರು? Agent number three zero six six two ಯಾವ ಏರಿಯಾಗೆ ಬರುತ್ತೆ? ಈಗ ಈಗ ನೀವು ಏನೇ ಇದ್ರು ನೀವು ಸಹಾಯವಾಣಿಗೆ ತಿಳಿಸಿ. ನಿಮ್ಗೆ ಎಷ್ಟು ಲೀಟರ್ ಮಾರ್ತಾ ಇದ್ದೀರಿ ಈಗ? ಹತ್ತು ಲೀಟರ್. ಇನ್ನ ಜಾಸ್ತಿ ಮಾಡಿ. ಈ ತಿಂಗಳಿಂದ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ನಾವು ಕೊಡ್ತೀವಿ. ನೀವು ಹಾ ಐದು ಗಂಟೆ ಒಳಗಡೆ ಹಾಲು ಬೇಕು. ಆಯ್ತು, ಅದನ್ನ ಈಗ ಬೇರೆ ವ್ಯವಸ್ಥೆ ಮಾಡ್ತಾ ಇದೀವಿ. ಇನ್ನೊಂದು ತಿಂಗಳೊಳಗಡೆ ನಿಮ್ಗೆಲ್ಲ ಇನ್ ಟೈಮ್ ಬರೋಂಗ್ ವ್ಯವಸ್ಥೆ ಮಾಡ್ತೀವಿ. ಸ್ವಲ್ಪ ಸ್ವಲ್ಪ ಹಾಲನ್ನ ಜಾಸ್ತಿ ವ್ಯಾಪಾರ ಮಾಡೋದನ್ನ ಇನ್ಕ್ರೀಸ್ ಮಾಡಿ. ಹಾಲಿನ ಜೊತೆಗೆ ಬೇರೆ ಪ್ರಾಡಕ್ಟ್ಗಳನ್ನು ಜಾಸ್ತಿ ಮಾಡಿ. ತುಪ್ಪ ಇದೆ, ತುಪ್ಪ, ಸ್ವೀಟ್ಸ್ ಇದೆ, ಎಲ್ಲನೂ ಜಾಸ್ತಿ ಮಾರ್ಕೆಟ್ ಮಾಡಿ. ಬರೀ ಹಾಲಿನ ಬಗ್ಗೆ ಮಾತ್ರ ಕಾನ್ಸಂಟ್ರೇಟ್ ಮಾಡಬೇಡಿ, ಎಲ್ಲ ಉತ್ಪನ್ನಗಳನ್ನು ಜಾಸ್ತಿ ಮಾಡಿ. ನಾನು DK Suresh ಮಾತಾಡ್ತಾ ಇದ್ದೀನಿ. ಸ್ವತಂತ್ರೋತ್ಸವದ ಶುಭಾಶಯಗಳು ತಮಗೆ. Thank you, ಒಳ್ಳೇದಾಗ್ಲಿ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.